Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ನಮಗೆ ಪಂಚಮಿ ತಿಥಿ ಬಂದಿದೆ. ಸುಮಾರು ಜನ ಪಂಚಮಿ ತಿಥಿ ಯಾವಾಗಕ್ಕ, ಯಾವ ರೀತಿ ಮಾಡ್ಕೊಳ್ಬೇಕು, ಏನು ಎತ್ತ ಅಂತೆಲ್ಲ ಕೇಳ್ತಾ ಇರ್ತೀರ. ದಯವಿಟ್ಟು ಯಾರಿಗೆ ಸಮಸ್ಯೆಗಳಿರುತ್ತೆ, ದುಡ್ಡು ಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮನೆಯಲ್ಲಿ ಇನ್ನೂ ಹತ್ತು ಹಲವು ಸಮಸ್ಯೆಗಳಿದೆ, ಯಾಕೋ ನಮಗೆ ಸರಿಯಾದಂಥ ಒಂದು ಅದಕ್ಕೆ ಬೇಕಾಗಿರುವಂಥ ರಿಸಲ್ಟು ಸಿಗ್ತಾ ಇಲ್ಲ, ಈ ರೀತಿ ನೀವೇನಾದರೂ ಗೊಂದಲದಲ್ಲಿದ್ದಾಗ ಪಂಚಮಿಯನ್ನು ಪೂಜೆ ಮಾಡ್ಕೊಳ್ಳಿ. ಅಂದರೆ ಪಂಚಮಿ ತಿಥಿ ಅನ್ನೋದು ತಿಂಗಳಲ್ಲಿ 2 ಸಾರಿ ಬರುತ್ತೆ. ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ತುಂಬ ಜನ ಭಯ ಕೂಡ ಪಟ್ಕೊಳ್ತಾರೆ. ಅಂದರೆ ತಾಯಿಯನ್ನು ಉಗ್ರ ರೂಪದಲ್ಲಿರ್ತಾರಲ್ವ ತಾಯಿ, ಮನೆಯಲ್ಲಿ ಇಟ್ಕೊಂಡ್ರೆ ನಮಗೆ ಭಯ ಆಗುತ್ತೆ ಅಂತಂದ್ಬಿಟ್ಟು ಆ ಥರ ಭಯ ಪಡೋ ಥರ ಇದ್ದರೆ ನೀವೇನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಿಶೇಷತೆ ಏನು ಅಂದರೆ ತಾಯಿಯನ್ನು ಫೋಟೋ ವಿಗ್ರಹ ಇಟ್ಕೊಂಡೇ ನಾವು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಎಲ್ಲ ಧೈರ್ಯ ಇದೆ ನಾವು ಇಟ್ಕೊಳ್ಬಹುದು ಅಂದರೆ ಫೋಟೋ ಇಟ್ಕೊಂಡು ಆರಾಮಾಗಿ ಪೂಜೆ ಮಾಡಬಹುದು. ಇಲ್ಲ ಅಂದರೆ ನೀವು ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಈ ರೀತಿಯಾದಂಥ ದಿನಗಳಲ್ಲಿ, ಅಂದರೆ ಪಂಚಮಿ ತಿಥಿ ಅಂತ ಹೇಳಿದೆ ನಾನು, ಸಪ್ತಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಯನ್ನು ಮತ್ತೊಂದು ಹೆಸರಿನಲ್ಲಿ ಪಂಚಮಿ ಅಂತ ಕೂಡ ಕರಿತೀವಿ. ನೀವು ತಾಯಿಯ ಎಷ್ಟೊಂದು ನಾಮಗಳಿದೆ ಸ್ನೇಹಿತರೆ, ಸುಮ್ಮನೆ ಹಾಗೆ ನಂಬಿಕೆಯಿಂದ ನೀವೇನಾದರೂ ತಾಯಿಯನ್ನು ಕರೆದು ಬಿಟ್ಟರೆ ಸಾಕು, ನಮಗಿರುವ ಈ ಒಂದು ಆಸ್ತಿ ವಿಚಾರಗಳು ಇರಬಹುದು, ಕೋರ್ಟು ಕೇಸು ಕಚೇರಿ ಅಂತ ಅಲಿತಾ ಇರಬಹುದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಯಾರೋ ನಾವು ಪ್ರೀತಿಸಿದಂಥ ವ್ಯಕ್ತಿಗಳು ಎಲ್ಲೋ ಇದ್ದಾರೆ, ಕಷ್ಟದಲ್ಲಿದ್ದಾರೆ ನೋಡಿ. ಪ್ರೀತಿಸಿದಂಥ ವ್ಯಕ್ತಿಗಳು ಅಂದರೆ ಅದು ತಂದೆ ತಾಯಿ ಇರಬಹುದು, ಗಂಡ, ಮಕ್ಕಳು, ಅಣ್ಣ, ತಮ್ಮ, ಒಳ್ಳೆ ಸ್ನೇಹಿತರು, ಈ ರೀತಿ ಎಲ್ಲ ಸಂಬಂಧಗಳು ಕೂಡ ನಮಗೆ ಒಂದು ಆ ಒಂದು ರಿಲೇಷನ್ಶಿಪ್ ಅನ್ನೋದು ನಾವು ಉಳಿಸ್ಕೊಳ್ಬೇಕು. ಆಗ ಎಲ್ಲೋ ಅವ್ರು ಕಷ್ಟಪಡ್ತಾ ಇದ್ದಾರೆ ಅಂದರೆ ಅವ್ರಿಗೋಸ್ಕರ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ನಿಮಗೇ ಏನಾದರೂ ದುಡ್ಡು ಕಾಸಿನ ಸಮಸ್ಯೆಗಳು ಅಂತ ಬಂದಿದ್ದರೆ ಅದನ್ನು ತಪ್ಪದೆ ಈ ರೀತಿ ಈಗ ತಿಳಿಸುವ ಒಂದು ವಿಧಾನದಲ್ಲಿ ಮಾಡ್ಕೊಳ್ಳಿ. ಎಲ್ಲರ ಮನೆ ಹತ್ರ ಕೂಡ ದೊಡ್ಡ ಪತ್ರೆ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದನ್ನು ಅಕಸ್ಮಾತು ಇಲ್ಲ ನಮ್ಮ ಮನೆ ಹತ್ರ ದೊಡ್ಡ ಪತ್ರೆ ಇಲ್ಲ, ನಾವು ಏನು ಮಾಡಬೇಕು ಅನ್ನೋದಿದ್ದರೆ ನೀವು ಮುಖ್ಯವಾಗಿ ಬೇ ಲೀಫ್ ಅಂದರೆ ಪಲಾವ್ ಎಲೆ ಅಂತ ಬರುತ್ತೆ ನೋಡಿ, ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಇವೆರಡರಲ್ಲಿ ನೀವು ಯಾವುದಾದ್ರೂ ಇದನ್ನು ಒಂದು ತಗೊಳ್ಬಹುದು. ಈ ಪರಿಹಾರಕ್ಕೆ ನಾವು ಏನೋ ನಮಗೆ ಕೊರತೆ ಇದೆ ಅಂತ ಹೇಳ್ತೀವಿ ನೋಡಿ, ಬಹಳ ಮುಖ್ಯವಾಗಿರುವಂಥದ್ದು. ಅದನ್ನು ನಾವು ಈ ರೀತಿ ಬರ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ಸ್ಕೆಚ್ ಪೆನ್ನನ್ನು ನೀವು ತಗೊಳ್ಳಿ ಸ್ನೇಹಿತರೆ. ಯಾಕಂದರೆ ಪಂಚಮಿ ತಿಥಿ ಅನ್ನೋದು ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತೆ, ಇಷ್ಟಾರ್ಥಗಳನ್ನು ನೆರವೇರಿಸುತ್ತೆ, ಸಮಸ್ಯೆಗಳನ್ನು ಬಗೆಹರಿಸುತ್ತೆ. 15 ದಿನಕ್ಕೊಮ್ಮೆ ಪಂಚಮಿ ತಿಥಿ ಬರುತ್ತೆ ಹೇಳಿದೆ ನಾನು. ಕೇಳಿಕೊಂಡು ಒಂದು ಪಂಚಮಿಗೆ ತುಂಬ ಸಮಸ್ಯೆಗಳಿರುವಂಥವರು ಈ ಪಂಚಮಿಯನ್ನು ನಾನು ಮಾಡ್ತೀನಿ ತಾಯಿ, ನನಗೆ ದಾರಿ ತೋರಿಸ್ಕೊಡು ಅಂತಂದ್ಬಿಟ್ಟು ಕೇಳಿಕೊಂಡು, ಮನೆಯಲ್ಲಿ ಏನಾದರೂ ಗಂಡ ಮಕ್ಕಳು ಸರಿಯಾದ ದಾರಿನಲ್ಲಿ ನಡೀತಾ ಇಲ್ಲ, ತುಂಬ ಕಷ್ಟ ಇದೆ ನಮ್ಮ ಜೀವನ ಅಂತ ಹೇಳಿದ್ರೆ ಅವರುಗಳು ಸಂಕಲ್ಪ ಮಾಡ್ಕೊಳ್ಳಿ ತಾಯಿಯಲ್ಲಿ. ಜಮೀನುಗಳ ವಿಚಾರ ಇರಬಹುದು, ಕೋರ್ಟು ಕೇಸು ಕಚೇರಿ ಅಂತ ಇರಬಹುದು, ಅಥವಾ ತುಂಬ ಕಠಿಣವಾದಂಥ ಪ್ರಾಬ್ಲಮ್ಸ್ ಏನೇ ಇರಬಹುದು, ಅದನ್ನು ನೀವು ಹೇಳ್ಕೊಂಡು ದೀಪ ಹಚ್ಚಿ ಸ್ನೇಹಿತರೆ ಸಾಕು. 5 ಬತ್ತಿಗಳನ್ನು ಹಾಕಿ, ಏಕೆಂದರೆ ಪಂಚಮಿ ತಿಥಿ ಅಂತ ಹೇಳಿದೆ, ಪಂಚಮಿ ಅಂದರೆ 5 ದೀಪಗಳನ್ನು ಹಚ್ಚಬಹುದು ಅಥವಾ 5 ಬತ್ತಿಗಳನ್ನು ಹಾಕಿ ಒಂದೇ ದೀಪದಲ್ಲಿ ಹಚ್ಚಬಹುದು. ತುಂಬ ಜನಕ್ಕೆ ಪಂಚದೀಪಾರಾಧನೆ ಬಗ್ಗೆ ಗೊತ್ತಿರುತ್ತೆ, ಆ ರೀತಿ ಕೂಡ ನೀವು ದೀಪವನ್ನು ಹಚ್ಕೊಳ್ಬಹುದು. ತಾಯಿಗೆ ವಿಶೇಷವಾಗಿ ಏನೂ ಇಲ್ಲ, ಒಂದು ಚಿಕ್ಕ ಬೌಲಲ್ಲಿ ಬೆಲ್ಲವನ್ನು ಇಡಿ ಸ್ನೇಹಿತರೆ. ಬೆಲ್ಲವನ್ನು ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ಟು ಕೇಳಿಕೊಂಡ್ರೂ ಸಾಕು, ಬೇಗ ನಮ್ಮ ಕೋರಿಕೆಗಳನ್ನು ತಾಯಿ ನೆರವೇರಿಸ್ಕೊಟ್ಬಿಡ್ತಾಳೆ. ನಮ್ಮ ಮನಸ್ಸಲ್ಲಿ ಎಷ್ಟೋ ಭಾರ ಇದೆ, ಕಣ್ಣೀರಿದೆ, ದುಃಖ ಇದೆ, ನಮ್ಗೆ ಯಾರೂ ಇಲ್ಲ, ಆ ಒಂದೊಂದು ಸಮಯಕ್ಕೆ ನಮ್ಗೆ ಅನಿಸುತ್ತೆ. ಯಾಕಂದರೆ ಎಲ್ಲರೂ ಬಿಟ್ಬಿಟ್ಟಿದ್ದಾರೆ, ಏನೆಲ್ಲ ಚುಚ್ಚು ಮಾತುಗಳು, ತುಂಬ ಅವಮಾನ ಮಾಡ್ತಾಯಿದ್ದಾರೆ ಸಂಬಂಧಗಳಲ್ಲಿ, ನಾವು ಎಲ್ಲಾದರೂ ಹೋಗ್ಬಿಡ್ಬೇಕು, ಈ ಥರ ಎಲ್ಲ ಅನಿಸ್ಬಿಡುತ್ತೆ ಒಬ್ಬೊಬ್ಬರಿಗೆ. ಅವರು ಎಲ್ಲರೂ ಕೂಡ ಸ್ನೇಹಿತರೆ ಮನಸ್ಸಿಟ್ಟು ನೀವು ಈ ರೀತಿ ಕೇಳ್ಕೊಳ್ಳಿ, ನಿಜವಾಗ್ಲೂ ನಿಮ್ಮ ಕಷ್ಟಗಳಿಂದ ತಾಯಿ ನಿಮ್ಮನ್ನು ಪೂರ್ತಿಯಾಗಿ ಹೊರಗಡೆ ತಗೊಂಡು ಬರ್ತಾರೆ. ಒಂದು ಈ ಎಲೆಯನ್ನು ತಗೊಂಡ್ಬಿಟ್ಟಿದೆ, ಒಂದು 5 ಎಲೆಗಳನ್ನು ತಗೊಳ್ಳಿ ಬೇಕಾದರೆ. ಮುಖ್ಯವಾಗಿರುವಂಥ 5 ಸಮಸ್ಯೆಗಳು, 5 ಕೋರಿಕೆಗಳು ಏನೇ ಇರಬಹುದು, ಅದ್ರ ಮೇಲೆ ಇದು ಈ ಎಲೆ ಬಂದು ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಸ್ಕೆಚ್ ಪೆನ್ನಲ್ಲಿ ಬರಿಬಹುದು. ಆದರೆ ಕೆಂಪದು ತಗೊಳ್ಳಿ, ಗ್ರೀನ್ ಆದರೂ ತಗೊಳ್ಳಿ, ಬರೆದು ಬಿಟ್ಟು ಇದನ್ನು ನೀವು ದೀಪ ಹಚ್ಚಿರ್ತೀರಲ್ವ, ಒಂದು ಪ್ಲೇಟಲ್ಲಿ ಮುಂದೆ ಇಡಿ. ಇಟ್ಬಿಟ್ಟು ಕೇಳಿಕೊಂಡು ತದನಂತರ ಮಾರನೆಯ ದಿನ ಇದನ್ನು ನೀವು ಎಲ್ಲಾದರೂ ತಗೊಂಡೋಗಿ ತುಳಿದೇ ಇರುವ ಕಡೆ ಹಾಕಬಹುದು. ನೀವು 3 ಅಥವಾ 5 ಪಂಚಮಿಗಳು ಮಾಡ್ತೀವಿ ತಾಯಿ, ನನಗೆ ಒಂದು ದಾರಿಯನ್ನು ತೋರಿಸುವಂತೂ ನೀವು ಒಂದು ದಿನ ಕೇಳ್ಕೊಳ್ಬೇಕು. ಅಂದರೆ ಈ ರಾತ್ರಿಗೆ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಅಕಸ್ಮಾತ್ ನಮಗೆ ಬೇ ಲೀಫಲ್ಲಿ ಬರ್ಕೊಳ್ತೀವಕ್ಕ, ನಮಗೆ ಇದು ಸಿಗಲಿಲ್ಲ ಅಂತ ಹೇಳಿದ್ರೆ ಸೇಮ್ ಬೇ ಲೀಫ್ ಮೇಲೆ ಕೂಡ ನಿಮ್ಮ ಕೋರಿಕೆಗಳನ್ನು ಬರ್ಕೊಳ್ಬಹುದು. ಒಂದೇ ಎಲೆಯನ್ನೇ ತಗೊಳ್ಳಿ, ಪರವಾಗಿಲ್ಲ, ಅದ್ರ ಮೇಲೆ ಬರ್ಕೊಳ್ಳಿ. ಬರೆದುಬಿಟ್ಟು ಮಾರನೇ ದಿನ ಅದನ್ನು ತುಳಿದೇ ಇರುವ ಕಡೆ ಹಾಕಬಹುದು ಅಥವಾ ಸುಡಬಹುದು ಇದನ್ನು ಬೇ ಲೀಫ್ ಆದರೆ. ಆದರೆ ಇದನ್ನು ದೊಡ್ಡ ಪತ್ರೆ ಏನಾದರೆ ನಾವು ಸುಡಬೇಕು ಅಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ತುಳಿದೇ ಇರುವ ಕಡೆ ಹಾಕಬೇಕು ಅಷ್ಟೇ. ಇಷ್ಟನ್ನು ನೀವು ಪಂಚಮಿ ತಿಥಿಗಳಲ್ಲಿ ಮಾಡಿಕೊಂಡ್ರೆ ನಮಗೆ ತಿಂಗಳಲ್ಲಿ 2 ಪಂಚಮಿ ಬರುತ್ತಲ್ವ, ಎಲ್ಲ ಚೆನ್ನಾಗಿದೆ ನಮಗೆ ಅಂತ ಹೇಳಿದ್ರೆ ನೀವು ತಿಂಗಳಲ್ಲಿ 2 ಸಾರಿ ಕೂಡ ಮಾಡ್ಕೊಳ್ಬಹುದು. ಅಥವಾ ಕೆಲವೊಬ್ಬರಿಗೆ ಸ್ವಲ್ಪ ಏನೋ ಅಡೆತಡೆ ಬರಬಹುದು, ಆಗ ಏನು ಮಾಡಬೇಕು, ಒಂದು ತಿಂಗಳಲ್ಲಿ ಒಂದು ಸಾರಿ ಆದರೂ ಮಾಡ್ಕೊಳ್ಳಿ. ಈ ಥರ ನೀವು ಒಂದು 3, 4, 5 ಪಂಚಮಿ ಮಾಡುವಷ್ಟರಲ್ಲಿ ನಿಮಗೆ ನಿಜವಾಗ್ಲೂ ಕಠಿಣ ಸಮಸ್ಯೆಗಳಿಂದ ನೀವು ಹೊರಗೆ ಬಂದೇ ಬರ್ತೀರಾ. ತಾಯಿಯ ಪೂರ್ತಿ ಆಶೀರ್ವಾದ ಅನ್ನೋದು ನಿಮಗೆ ಈ ಸಂಕಲ್ಪಗಳ ಮುಖಾಂತರನೇ ತಿಳಿಸ್ಕೊಡ್ತಾಳೆ ತಾಯಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಅಷ್ಟೊಂದು ನೆಮ್ಮದಿ ಕೊಡುವಂಥ ಪರಿಹಾರಗಳು ಇದು. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.